ಸರ್ವೆ ನಂಬರು 139ರಲ್ಲಿ ನಾವಿದ್ದೀವಿ. ಈ 139 ಸರ್ವೆ ನಂಬರ್ ಬಂದು ಏನು ಕೋಲಾರ ತಾಲೂಕು ಉತ್ತೂರು ಹೋಬಳಿಯ ಸೀಸಂದ್ರ ಗ್ರಾಮದ 139 ಸರ್ವೆ ನಂಬರ್ನಲ್ಲಿ 1982ರಲ್ಲಿ ಇರೋ ಚಂದ್ರಮೌಳಿ ಎಂಬವರಿಗೆ 2 ಎಕರೆ 20 ಗುಂಟೆ ಜಮೀನು ಮಂಜೂರಾಗುತ್ತೆ. ಯಾಕಂದರೆ ಗೋಮಾಳ ಜಮೀನಿನಲ್ಲಿ ಒಂದು ದಲಿತ ಸಮುದಾಯಕ್ಕೆ ಸೇರಿರುವಂಥ ಚಂದ್ರಮೌಳಿ ಅನ್ನೋರಿಗೆ ಮಂಜೂರಾಗಿದೆ. ಆದರೆ ಕೆಂಪಯ್ಯರವ್ರಿಗೆ ಮಂಜೂರಾಗಿರೋದು ಅವ್ರ ಮಗಗೆ ಇವಾಗ ಖಾತೆ ಕೂಡ ಆಗಿದೆ. ಇಲ್ಲಿ ಪ್ರಸ್ತುತ ಅವರ ಜಮೀನಲ್ಲಿ ಮಂಜೂರಾಗಿರುವ ಜಮೀನಲ್ಲಿ ಏನಾದರೂ ವ್ಯವಸಾಯ ಮಾಡಬೇಕಂದ್ರೆ, ಇಲ್ಲಿ ಓಡಾಡಬೇಕಂದ್ರೆ ಕೂಡ ಆ ಮಟ್ಟಕ್ಕೆ ಇವ್ರಿಗೆ ಪ್ರಾಣ ಭಯ ಆಗೋದಾಗಿರ್ಬೋದು, ಇವ್ರ ಮೇಲೆ ಹಲ್ಲೆ ಮಾಡೋದಾಗಿರ್ಬೋದು, ಈ ಮಟ್ಟಕ್ಕೆ ಈ BGS ಸಮಸ್ಯೆ ಯಾರಿದ್ದಾರೋ ಅವ್ರು ಮುಂದಾಗಿದ್ದಾರೆ. ಬಹುಶಃ ಕೆಲವರು ಹೇಳ್ತಾರೆ ಸ್ವಾಮೀಜಿಗಳು ಅದು ಇದಂತ. ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯ ಗಮನಕ್ಕೆ ತಂದಾಗ ನಾನು ಖಂಡಿತ ಬರ್ತೀನಿ. ಅದು ಯಾರೇ ಬಲಾಢ್ಯರಾಗಿರಲಿ, ಯಾರೇ ನಿಮ್ಗೆ ಸಮಸ್ಯೆ ಮಾಡ್ತಿದ್ದಾಗ ಅದು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಅದು ಎಂಥ ದೊಡ್ಡ ಶ್ರೀಮಂತ ಆಗಿರಲಿ, ಎಂಥ ರಾಜಕೀಯ ಮುಖಂಡ ಆಗಿರಲಿ, ನಮಗೆ ದಲಿತರಿಗೆ ಎಲ್ಲೇ ಸಮಸ್ಯೆ ಆದರೂ ಕೂಡ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಈಗಾಗಲೇ ಪ್ರತಿಯೊಂದು ಜಮೀನುಗಳ ಹತ್ರ ಹೋಗ್ಬಿಟ್ಟು ಅವ್ರಿಗೆ ನ್ಯಾಯ ಒದಗಿಸುವ ಕೆಲಸ ನಮ್ಮ ಸಂಘಟನೆ ಮಾಡ್ಕೊಂಡು ಬರ್ತೈತೆ. ಯಾಕಂದರೆ ಇವ್ರ ಜಮೀನು, ಈ ಜಮೀನಿಗೆ ತೊಂದರೆ ಮಾಡ್ತಾ ಇದ್ದಾರೆ ಅಂದರೆ ಈಗಾಗಲೇ ಕಾನೂನು ಹೋರಾಟ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ತಹಶೀಲ್ದಾರ್ಗಾಗಿರ್ಬೋದು. ಯಾಕ್ರಿ ನೀವು ಬಲಾಢ್ಯರ ಜೊತೆ ಶಾಮೀಲಾಗ್ತೀರಿ? ಯಾಕೆ ಬಡವ್ರಿಗೊಂದು ನ್ಯಾಯನ, ಶ್ರೀಮಂತರಿಗೊಂದು ನ್ಯಾಯನ? ಯಾಕೆ ನೀವೇ ಮಂಜೂರು ಮಾಡಿಕೊಟ್ಟಿದ್ದಾರಲ್ಲ ಕಂದಾಯ ಇಲಾಖೆಯಲ್ಲಿ 1982ರಲ್ಲಿ ಇವರು ಮಂಜೂರು ಮಾಡಿಕೊಟ್ಟಿರುವ ಜಮೀನು ತಮ್ಮದೇ ಅಂತ ದಾಖಲೆ ಮಾಡಿಕೊಟ್ಟಿರೋ ತಮ್ಮದೇ ಅಂತ ಪಾನಿಗಳೈತೆ. ಈ ಜಮೀನು ರಸ್ತೆಗೆ ತೊಂದರೆ ಮಾಡ್ತೀರಂದ್ರೆ ತಾವು ಅಧಿಕಾರಿಗಳು ಕೂಡ ಒಂದು ಬಲಾಢ್ಯರ ಜೊತೆ ಶಾಮೀಲಾಗ್ಬಿಟ್ಟು ಈ ತರ ಒಂದು ದಲಿತ ಕುಟುಂಬಕ್ಕೆ ಸೇರಿರುವಂಥ ಚಂದ್ರಮೌಳಿಗೆ ಅವ್ರು ಹ್ಯಾಂಡಿಕ್ಯಾಪ್ ಪಾಪ ಎಷ್ಟು ನೋವು ಪಡ್ತಾ ಇದ್ದಾರೆ ನಮಗೆ ಗೊತ್ತಿದೆ. ಯಾಕಂದ್ರೆ ಕಾನೂನು ಮೇಲೆ ತುಂಬಾ ಗೌರವ ಐತೆ. ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಿದ್ದಾರೆ. ಹೋರಾಟ ಮಾಡಿದಾಗ ನ್ಯಾಯ ಪಡೆಯೋಕ್ಕಾಗಿಲ್ಲ ಅಂದಮೇಲೆ ಈ ಸಮಾಜದಲ್ಲಿ ನಾವು ಇನ್ನೂ ಯಾವ ಸ್ಥಾನದಲ್ಲಿದ್ದೀವಿ, ಯಾವ ಮಟ್ಟಕ್ಕೆ ಬಡವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋದು ನಾವು ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಆ ಒಂದು ನಿಟ್ಟಿನಲ್ಲಿ ನಾನು ಫೈನಲ್ ಆಗಿ ಅಂತಿಮವಾಗಿ ತಹಶೀಲ್ದಾರ್ಗೆ ಇದು ಏನಾದರೂ ಆರ್ಡರ್ ಆದರೂ ಅಂದ್ಕೊಳ್ರಿ, ಏನಾದರೂ ಅಂದ್ಕೊಳ್ರಿ, ಇದು ಕೂಡಲೇ ಬಂದು ಇಲ್ಲಿರುವಂಥ ಯಾರು ಅಕ್ಕಪಕ್ಕದಲ್ಲಿರುವಂಥ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು, ರಸ್ತೆಯನ್ನು ಮಾಡಿಕೊಡ್ಬೇಕು. ಇಲ್ಲವಾದಲ್ಲಿ ನಿಮ್ಮ ವಿರುದ್ಧ ಕೂಡ ಅನಿರ್ದಿಷ್ಟಾವಧಿ ಹೋರಾಟ ಮಾಡೋದಕ್ಕೆ ಕೋಲಾರ ತಾಲೂಕು ಕಚೇರಿ ಮುಂದೆ 3 ದಿನಗಳಲ್ಲಿ ನಾವೆಲ್ಲರೂ ಸಹ ನಿರ್ಧಾರ ಮಾಡ್ತೀವಿ. ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಯಾವುದೇ ಒಂದು ವಿಷಯದಲ್ಲಿ ಕೂಡ ಸೋಲಿಲ್ಲ. ಯಾಕಂದ್ರೆ ನ್ಯಾಯ ಎಲ್ಲಿರುತ್ತೆ ಅದ್ರ ಪರವಾಗಿ ನಿಲ್ಲುವಂಥ ಕೆಲಸ ನಮ್ಮ ಸಂಘಟನೆ ಮಾಡ್ಕೊಂಡ್ ಬರ್ತೈತೆ. ಅವ್ರ ಪಾಪ ಹ್ಯಾಂಡಿಕ್ಯಾಪು, ಅವ್ರ ಕಣ್ಣಲ್ಲಿ ನೀರು ಬರ್ತೈತೆ ಇವತ್ತು ಕೂಡ. ಈ ರೀತಿ ಸಮಸ್ಯೆ ಮಾಡ್ತಾ ಇದ್ದಾರೆ. ಈ ರೀತಿ BJS ಅವರು ನೋಡಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಮಾನ್ಯ ಪೊಲೀಸು ವರಿಷ್ಠಾಧಿಕಾರಿಗಳಿಗೆ ಮತ್ತೆ ತಹಶೀಲ್ದಾರ್ ಕೂಡ. ಎಲ್ಲಿ ಇದು ಕೊಟ್ಟಿರೋದು 13/3/2024ರಲ್ಲಿ ಕೊಟ್ಟಿರೋದು. ಇವತ್ತಿಗೂ ಅರ್ಜಿಯಾಗೇ ಬಂದಿದೆ. ಇವ್ರಿಗೆ ನ್ಯಾಯ ಇವತ್ತಿಗೂ ಕೊಟ್ಟಿಲ್ಲ.
ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಎಲ್ಲ ಒಂದು ಕಡೆ ಸರ್ಕಾರದಿಂದ ಸರ್ಕಾರ ಸಂಬಳ ತಗೊಳ್ತಾರೆ, ಸರ್ಕಾರಿ ಕೆಲಸ ನ್ಯಾಯವಾಗಿ ಮಾಡಬೇಕು. ಯಾರು ಬಡವರು ಇರ್ತಾರೋ, ಯಾರು ದಲಿತರು ಇರ್ತಾರೋ, ಯಾರು ರೈತರು ಇರ್ತಾರೋ, ಯಾರು ತೊಂದರೆ ಮಾಡ್ತಾ ಇರೋ ಅಂಥವ್ರ ಪರವಾಗಿ ನಿಂತು ಅದು ಯಾವನೇ ಆಗಿರಲಿ ಅಂಥವ್ರ ಮಟ್ಟ ಹಾಕೋ ಕೆಲಸ ಜಿಲ್ಲಾಧಿಕಾರಿಗಳು ಮಾಡಬೇಕು, ತಹಶೀಲ್ದಾರು ಮಾಡಬೇಕು, ಪೊಲೀಸ್ ಇಲಾಖೆ ಮಾಡಬೇಕು. ಆದರೆ ನೀವೇ ಹೋಗ್ಬಿಟ್ಟು ಅವರ ಜೊತೆ ಶಾಮೀಲ್ ಹಾಕೊಂಡು ಅವ್ರ ಪರವಾಗಿದ್ರೆ ನಮಗೂ ಗೊತ್ತು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಎಂತೆಂಥ ವಿಷಯದಲ್ಲಿ ಯಾವ ರೀತಿಯಲ್ಲಿ ಮಟ್ಟ ಹಾಕಿದೆ, ಜೊತೆಗೆ ಅಧಿಕಾರಿಗಳು ಕೂಡ ನ್ಯಾಯವಾಗಿ ಮಾಡಿಲ್ಲ ಅಂದ್ರೆ ಅಧಿಕಾರಿಗಳು ಸಸ್ಪೆಂಡ್ ಮಾಡಿಸೋ ಲೆವೆಲ್ ಕೂಡ ನಮ್ಮ ಸಂಘಟನೆ ಹೋಗೈತೆ. ಯಾಕಂದ್ರೆ ನ್ಯಾಯಯುತವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ತಾವು ಸ್ಪಂದನೆ ಮಾಡಿಲ್ಲ. ಒಂದು ವರ್ಷ ಆಗಿದೆ, ಇದಕ್ಕೇನು ರಿಸಲ್ಟ್ ಬಂದಿಲ್ಲ. ಒಂದೇ ಒಂದು ವಾರದಲ್ಲಿ ಈ ಸಮಸ್ಯೆ ಏನಾದರೂ ಬಗೆಹರದೆ ಹೋದಲ್ಲಿ ಹಂತ ಹಂತವಾಗಿ ಮೊದಲು ತಾಲೂಕು ಕಚೇರಿ ಮುಂದೆ ಅನಿರ್ದಿಷ್ಟ ಅವಧಿ ಹೋರಾಟ ಮಾಡ್ತೀನಿ, ಮತ್ತೆ ಜಿಲ್ಲಾಧಿಕಾರಿಗಳ ಮುಂದೆ ಬೃಹತ್ ಮಟ್ಟದಲ್ಲಿ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಶಕ್ತಿ ಪ್ರದರ್ಶನ ಅನ್ನೋದು ನಮ್ಮ ಸಂಘಟನೆ ಮಾಡುತ್ತೆ. ಯಾವುದೇ ಕಾರಣಕ್ಕೂ ದಲಿತ ಕುಟುಂಬಗಳಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ಸಮಸ್ಯೆ ಬಂದಾಗ ಅದನ್ನು ನೋಡಿಕೊಂಡು ಅಂಬೇಡ್ಕರ್ ವೇದಿಕೆ ಸುಮ್ಮನೆ ಕೂರೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಸ್ಥಳಕ್ಕೆ ಬಂದು ನಾನೆಲ್ಲ ಸಹ ಪರಿಶೀಲನೆ ಮಾಡಿದ್ದೀನಿ. ಬಹುಶಃ ಇವೆಲ್ಲ ಕೆಲವೊಂದು ದಾಖಲೆಗಳು ಕೂಡ, ಹಳೆ ದಾಖಲೆಗಳು ಕೂಡ ನಾಪತ್ತೆ ಆಗ್ಬಿಟ್ಟಿದೆ ಬಿಡಿ. ಇದು ನೋಡಿದ ತಕ್ಷಣ ಅರ್ಥ ಆಗ್ಬಿಡ್ತು. ಇದು ಸಾಗುವಳಿ ಚೀಟಿ ಕೂಡ ಕೊಟ್ಟಿದ್ದಾರೆ ಇವ್ರಿಗೆ, ಯಾರೋ ಸೀನಪ್ಪ ಅನ್ನೋರು ಕೂಡ ಕೊಟ್ಟಿದ್ದಾರೆ. ಆದರೆ ಈ ಸೀನಪ್ಪ ಅನ್ನೋದು ಸಾಗುವಳಿ ಚೀಟಿ ಬಹುಶಃ ಕಂದಾಯ ಅಧಿಕಾರಿಗಳು ಏನು ಅಲ್ಲಿ ದಾಖಲೆ ಇರೋದಿಲ್ಲ, ಅಲ್ಲಿ ಇದು ನಾಪತ್ತೆ ಆಗ್ಬಿಟ್ಟಿರುತ್ತೆ. ಇವ್ರು ಕೊಟ್ಟಿರೋ ದಾಖಲೆ ಅಲ್ಲಿ ಸಿಗೋದಿಲ್ಲ ಇವಾಗ. ಯಾಕಂದ್ರೆ ಈ ಸುಮಾರು ವರ್ಷಗಳ ಹಿಂದ್ಗಡೆ ಏನು ಒರಿಜಿನಲ್ ಸಾಗುವಳಿ ಚೀಟಿ ತಗೊಂಡಿದ್ದಾರೆ. ಆದರೆ ಪ್ರಸ್ತುತ ಹೋಗ್ಬಿಟ್ಟು ಏನಾದರೂ ಅರ್ಜಿ ಹಾಕ್ಬಿಟ್ಟು ಇಂಥ ಸೀನಪ್ಪ ಅನ್ನೋದು ಸಾಗುವಳಿ ಚೀಟಿ ಕೊಡಿ ಅಂದ್ರೆ ಸಿಗಲ್ಲ. ಇದು ಈ ದಾಖಲೆ ನಾಪತ್ತೆ ಆಗ್ಬಿಟ್ಟೈತೆ ಬಿಡ್ರಿ.
ಇಲ್ಲ,
ಅದು BJS ಅವರು ಏನೇನು ಬೇಕು ಮಾಡಿದ್ದಾರೆ, ಅಕ್ರಮಗಳು ಮಾಡ್ಬಿಟ್ಟು ಪೂರ್ತಿ ಏನೋ ದುಡ್ಡು ಮೇಲೆ ಮಾಡಿದ್ದಾರೆ.
ಇಲ್ಲ, ಸಿಗ್ಲಿಲ್ಲ.
ಇರಲಿ, ಬಹುಶಃ ಮಾಡೋ ಕೆಲಸ ನಾವು ನಿಯತ್ತಾಗಿದ್ರೆ ನಿಮ್ಮಲ್ಲೇ ದೇವರು ಇರ್ತಾರೆ. ಸ್ವಾಮೀಜಿಗಳ ಅನ್ಕೊಂಡು ಈ ರೀತಿ ಬಡವ್ರನ್ನ ಮತ್ತೆ ಬಡವ್ರಿಗೆ ತೊಂದರೆ ಕೊಡೋದು, ದಲಿತರಿಗೆ ತೊಂದರೆ ಕೊಟ್ಟ ನೋಡಿದ್ರೆ ಸ್ವಾಮೀಜಿಗಳು ಯಾವ ಥರ ಸ್ವಾಮೀಜಿ ಮಾಡ್ಬೇಕು ಅನ್ನೋದು ಕೂಡ ಅಂಬೇಡ್ಕರ್ ವೇದಿಕೆ ಸಂಘಟನೆಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇದು ಒಂದು ವಾರದಲ್ಲಿ ಸಮಸ್ಯೆ ಬಗೆಹರದೆ ಹೋದಲ್ಲಿ ನಾವಂತೂ ಸುಮ್ಮನೆ ಕೂರೋದಿಲ್ಲ. ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಯಾವ ರೀತಿ ಹೋರಾಟ ಮಾಡುತ್ತೆ ಅನ್ನೋದು BJSನ ಯಾರು ಸ್ವಾಮೀಜಿ ಅನ್ನೋದು ಕಣ್ಣಾರ ನೋಡ್ತಾನೆ, ಅರ್ಥ ಆಯ್ತಾ?
ಸರ್, ಈಗ ಚಂದ್ರಮೌಳಿ ಅವರಿಗೆ ಪ್ರಾಣ ಬೆದರಿಕೆ ಇದೆ, ಜೀವ ಬೆದರಿಕೆ ಇದೆ ಅಂದ್ರಲ್ಲ, ಅವರು ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ಕೊಡ್ಬೋದಾಗಿತ್ತಲ್ಲ.
ಇನ್ನೊಂದೇನಂದ್ರೆ, ಹೌದು 100% ದೂರು ಕೊಟ್ಟಿದ್ದಾರೆ SC ST.
ಅವ್ರಿಗೆ ಆದಂಥ ಒಂದು ನಾಗರಿಕ ಜಾರಿ ನಿರ್ದೇಶನ ಇದೆಯಲ್ಲ, DCR ಕೊಡ್ಬೋದಾಗಿತ್ತಲ್ಲ ದೂರು.
ಹೌದೌದು ಕೊಟ್ಟಿದ್ದಾರೆ ನೋಡಿ. ನಾಗರಿಕ ಹಕ್ಕು ಏನಿಲ್ಲ, ಇವೆಲ್ಲ ಕೇವಲ ಅಷ್ಟೇ ವೈಟ್ ಪೇಪರ್ ಸೀಮಿತ ಅಷ್ಟೇ.
ಅವ್ರೇನು ಕ್ರಮ ಕೈಗೊಂಡಿಲ್ಲ?
ತಗೊಳ್ತಾರೆ, ಸೀಲ್ ಹಾಕಿ ಕೊಡ್ತಾರೆ, ಆಯ್ತು ಹೋಗಪ್ಪ ನೋಡೋಣ ಅಂತಾರೆ.
ಅವ್ರನ್ನ ಇವ್ರನ್ನ ವಿಚಾರಣೆ ಗಿಚಾರಣೆ ಏನು ಮಾಡಿಲ್ಲ.
ಅವರೆಲ್ಲ ಮಾಡಲ್ಲ. ಯಾಕೆ ಮಾಡಲ್ಲ ಅಂದರೆ ಇಲ್ಲಿ ಸಮಾಜದಲ್ಲಿ ಶ್ರೀಮಂತರಿಗೆ ಬಡವರಿಗೆ ರಾಜಕೀಯ ಪ್ರಭಾವ ಯಾರಿಗಿರುತ್ತೋ ಅಂಥವ್ರಿಗೆ ಮಾತ್ರ ಕಾನೂನು ಇರೋದು. ಅವರು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಲ್ಪ್ ಮಾಡುತ್ತೆ, ಮತ್ತೆ ಸರ್ಕಾರ ಮತ್ತೆ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಅವ್ರ ಪರವಾಗಿರೋದು, ಬಡವ್ರ ಪರವಾಗಿಲ್ಲ. ಯಾಕಂದ್ರೆ ಬಡವ್ರ ಕೈಯಲ್ಲಿ ಏನಾಗಲ್ಲ.
ಬಟ್ ಅವ್ರು ಅಂದ್ಕೊಂಡಿದ್ದಾರೆ. ಅದಕ್ಕೆಲ್ಲ ಮಟ್ಟ ಆಗೋಕ್ಕೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಅನ್ನೋದು ಈಗಾಗಲೇ ಉಟ್ಕೊಂಡ್ಬಿಟ್ಟೈತೆ. ಸುಮಾರು ಒಂದು ವರ್ಷದಿಂದ ಯಾವ ರೀತಿ ಹೋರಾಟಗಳು ಮಾಡಿದೆ, ಯಾವ ರೀತಿ ಜಯಗಳಿಸಿದೆ ಅನ್ನೋದು ಜಿಲ್ಲೆಯಾದಂತ ಗೊತ್ತಿದೆ. ಅದನ್ನು ನಮ್ಗೆ ಗೊತ್ತು, ನಾವು ಯಾವ ರೀತಿ ಮಾಡಬೇಕು ಅನ್ನೋದು ಮಾಡಿಸ್ತೀವಿ. ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತೀನಿ. ಯಾಕಂದರೆ ಇಲ್ಲಿ ರೈತರಿಗೆ, ದಲಿತರಿಗೆ ಏನಾದರೂ ಸಮಸ್ಯೆ ಬಂದಾಗ ನಾವು ಅವ್ರ ಪರವಾಗಿ ನಿಲ್ಲಬೇಕು. ಯಾಕಂದರೆ ಕನಿಷ್ಠ ಪಕ್ಷ ಸರ್ಕಾರಿ ಸಂಬಳ ತಗೊಳ್ತಾರಲ್ಲ, ಆ ನಿಯತ್ತಾದರೂ ಅಧಿಕಾರಿಗಳಿಗಿರಬೇಕು. ಇಲ್ಲಿ ಮಾಡಲ್ಲ ಅವರೆಲ್ಲ. ಯಾಕಂದರೆ ಇರಲಿ, ನಾವು ಕಾನೂನು ಅಡಿಯಲ್ಲಿ ಹೋರಾಟ ಮಾಡೋಣ. ಸಂಘಟನೆ ಬಂದಾಗ ನಮ್ಮ ಪ್ರಾಣ ಬೇಕಾದರೂ ಸೈಡ್ಗಿಟ್ಬಿಟ್ಟು ನಾವು ಹೋರಾಟ ಮಾಡೋದು ಮಾಡ್ತೀವಿ. ಚಂದ್ರಮೌಳಿಗೆ ನ್ಯಾಯ ಕೊಡಿಸೋ ತನಕ ನನ್ನ ಹೋರಾಟ ಯಾವುದೇ ಕಾರಣಕ್ಕೆ ನಿಲ್ಲೋದಿಲ್ಲ. ಬೇಕಾದರೆ ಇಂಥವು ಸಾವಿರ ಬೆದರಿಕೆಗಳು ಈ ಜೈ ಭೀಮ್ ಶ್ರೀನಿವಾಸ್ ಬಂದೈತೆ, ಇನ್ನೂ ಬರ್ತಾ ಇರಲಿ. ನಾನು ಯಾವುದಕ್ಕೂ ಕೇರ್ ಮಾಡಲ್ಲ. ನಾನು ಸಮಾಜಕ್ಕೋಸ್ಕರ ಬಂದಿದ್ದೀನಿ. ಸಮಾಜಕ್ಕೋಸ್ಕರ ಬೇಕಾದರೆ ಪ್ರಾಣ ಕೊಡೋಕ್ಕೂ ರೆಡಿ, ಆದರೆ ನ್ಯಾಯ ಕೊಡೋ ತನಕ ನಾನು ಹೋರಾಟ ನಿಲ್ಲೋದಿಲ್ಲ. ಈ ನ್ಯಾಯ ಇಲ್ಲಿ ರಸ್ತೆ ಮಾಡೋ ತನಕ ನಾನು ಬಿಡೋದಿಲ್ಲ. ಮೊದಲು 3 ದಿನ ಆದಮೇಲೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅನಿರ್ದಿಷ್ಟ ಅವಧಿ ಹೋರಾಟಕ್ಕೆ ನಾನೆಲ್ಲ ತಯಾರಿಯಾಗಿದ್ದೀನಿ. ಮತ್ತೆ ಹಂತ ಹಂತವಾಗಿ ನಮ್ಗೆ ನ್ಯಾಯ ಸಿಗದೆ ಹೋದಲ್ಲಿ ಜಿಲ್ಲಾಧಿಕಾರಿಗಳ ಮುಂದೆ ಕೂಡ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತೀನಿ. ಹೋರಾಟ ಮಾಡಿ ಚಂದ್ರಮೌಳಿಗೆ ನ್ಯಾಯ ಕೊಡಿಸುವ ಕೆಲಸ ನಮ್ಮ ಸಂಘಟನೆ ಸದಾಕಾಲ ಮಾಡುತ್ತೆ. ಮಾಡೇ ಮಾಡ್ತೀವಿ, ಗೆದ್ದೇ ಗೆಲ್ತೀವಿ ಇಲ್ಲಿ.
ಸರ್, ಒಂದು ವೇಳೆ.